So, because uh, there are a few grounds which we have mentioned in the divorce petition. One is uh, uh, adultery, where she is having an affair with other men, then ill treatment, then uh, also insulting, then uh, taking advantage of the family name and thereby trying to make money out of it. The Various other grounds we have mentioned it in detail. ಯಾವ ಪ್ರೊಸಿಂಗ್ಸ್ ಆಗಿದೆ ಮುಂದೆ ಈ ಅರ್ಜಿಯೊ ಈಗ ಅವ್ರಿಗೆ ಅರ್ಜಿ ನೀವು ನೋಟಿಸ್ ಹೋಗಿದೆ ನಮ್ಗಿರೋ ಮಾಹಿತಿ ನೋಟಿಸ್ ಸಿಕ್ಕಿಲ್ಲ ನೋಟಿಸ್ ಸಿಕ್ಕ ಪ್ರೊಸೀಜರ್ ನೋಟಿಸ್ ಇವತ್ತು ಒನ್ ಆರ್ ಟು ವೀಕ್ಸ್ ಫ್ರಮ್ ದ ಕೋರ್ಟ್ ಒನ್ಸ್ ಇಟ್ ಇಸ್ ಇಶ್ಯೂಡ್ ದರ್ ಆರ್ ವೇರಿಯಸ್ ಪ್ರೊಸೀಜರ್ಸ್ ಇನ್ವಾಲ್ಡ್ ಸೂ ಫರ್ ಎಸ್ ದ ಕೇಸಿಸ್ ಕನ್ಸರ್ಟ್ ಏನಂತ ಹೇಳಿದರೆ ಡಿವೋರ್ಸ್ ಪಿಟೀಷನ್ ಫೈಲ್ ಮಾಡೋ ಮುಂಚೆ ವಿ ಹ್ಯಾವ್ ಇಶ್ಯೂಡ್ ಅ ಲೀಗಲ್ ನೋಟಿಸ್ ಆ್ಯಂಡ್ ವಿ ಹವ್ ಮೆನ್ಷನ್ ಇನ್ ದ ಲೀಗಲ್ ನೋಟಿಸ್ ಫಾರ್ ದ ಗ್ರೌಂಡ್ ವಿಚ್ ಯು ಆರ್ ಆಸ್ಕಿಂಗ್ ಫಾರ್ ಅ ಡಿವೋರ್ಸ್ ಬಿಕಾಸ್ ಫ್ಯಾಕ್ಟ್ ಈಸ್ ದ್ಯಾಟ್ ಅವರ ಮದುವೆ ಟೂ ತೌಸಂಡ್ ಏಯ್ಟೀನಲ್ಲಿ ಆಗಿತ್ತು ದೆನ್ ದರ್ ಇಸ್ ಅ ಹ್ಯೂಜ್ ಏಜ್ ಡಿಫರೆನ್ಸ್ ಬಿಟ್ವೀನ್ ಟೂ ಆಫ್ ದೆಮ್ Uh, when during the time of marriage I think uh, there are four or five years different between them and uh, trying to take advantage of the her degree or her education she tried to take control over the family which initially my client or guru uh, was unable to understand about that then which finally ultimately she induced him to invest in so many businesses finally all that such businesses were end up uh, end up in uh, uh, what I can say uh, loss ದೆನ್ ಶಿ ವಾಂಟೆಡ್ ಟು ಸ್ಟಾರ್ಟ್ ವಾಂಟೆಡ್ ಟು ಡೂ ಅರ್ ಐ ಎ ಎಸ್ ವೆರಿ ಫೈನಾನ್ಸ್ಡ್ ಟು ಗೋ ದೇರ್ ಆ್ಯಂಡ್ ಡೂ ಐ ಎ ಎಸ್ ಇನ್ ಆಲ್ ದಾಟ್ ಆ್ಯಂಡ್ ಶಿ ಡಿಡ್ ನಾಟ್ ಡೂ ಅಲ್ಲಿ ಐ ಎ ಎಸ್ ಅಂತ ಮಾಡೋಕೆ ಹೋದರು ಐ ಎ ಎಸ್ ಮಾಡ್ಲಿಕ್ಕೆ ಹೋಗಿ ಅಲ್ಲಿ ಒಂದ ದಿವಸ ಏನೋ ಕ್ಲಾಸ್ಗೆ ಹೋದ್ರು ನಂತರ ಡೆಲ್ಲಿಗೆ ಡೆಲ್ಲಿಗೆ ಹೋದರು ಎರಡು ಏನು ಕ್ಲಾಸಿಗೆ ಹೋಗಿ ಮತ್ತೆ ಕ್ಲಾಸಿಗೇನು ಹೋಗಿಲ್ಲ ನಂತರ ಒಂದು ಬಿಸ್ನೆಸ್ ಮಾಡೋಕ್ಕೇನೋ ಏನು ಇದು ಮಾಡಿದರು ಬಿಸ್ನೆಸ್ ಕೂಡ ಇದಾಗಿಲ್ಲ ಸೊ ಅದಾದ ನಂತರ ಪುನಃ ಇಲ್ಲಿ ಬಂದು ಇನ್ಸಲ್ಟ್ ಮಾಡೋಕ್ಕೆ ಶುರು ಮಾಡಿದರು ನಮ್ಮದು ಗುರು ಗುರು ಹತ್ರ ಗಲ ಜಗಳ ಮಾಡೋದು ಜಗಳ ಮಾಡಿಕೊಂಡು ಅವನದ್ದೊಂದು ಬಾಯ್ ಫ್ರೆಂಡ್ ಇದ್ದಾರೆ ಯಾರೋ ಅವನು ಯಾರಪ್ಪ ಅವನು ಭೈರಪ್ಪ ಅಲ್ಲ ಅಲ್ಲ ಭೈರಪ್ಪ ತಂದೆ ದೇರ್ ಇಸ್ ಅ ಬಾಯ್ ಫ್ರೆಂಡ್ ಬೈ ನೇಮ್ ಐ ಫೊಗಾರ್ಡ್ ಇಸ್ ನೇಮ್ ಎನಿ ವೇಸ್ ಐ ಶೇರ್ ದ ಡ್ರಾಫ್ಟ್ ಪಿಟಿಷನ್ ಅಂತ ಶೇರ್ ಮಾಡ್ತೀನಿ ಅವನ ಮನೇಲಿ ಹೋಗಿ ನಿಲ್ಲೋದು ರಾತ್ರಿ ಬೆಳಿಗ್ಗೆ ಎತ್ಕೊಂಡು ಬರೋದು ಬೆಂಗಳೂರಿನಲ್ಲಿ ಇಸ್ ನೇಮ್ ಇಸ್ ರಾಧಯ್ಯ ಸಾರಿ ರಾಧಯ್ಯ ಹುಡುಗ ಹುಡುಗ ರಾಧಯ್ಯ ರಾಧಯ್ಯ ರಾಧಾ ಅಲ್ಲ ರಾಧಯ್ಯ ಇಲ್ಲಿಗಲ್ ರಿಲೇಷನ್ಶಿಪ್ ಇತ್ತು ಇನ್ಕ್ಲೂಡಿಂಗ್ ಅದರ್ ಬಾಯ್ಸ್ ದೆನ್ ಶಿ ವಾಸ್ ಟಾಕಿಂಗ್ ಶಿ ವಾಸ್ ಇನಿ ಬಿಫೋರ್ ಗೆಟಿಂಗ್ ಮ್ಯಾರಿಡ್ ಟು ಮೈ ಕ್ಲೈಂಟ್ ಅವರಿಗೊಂದೇನು ಬಿಸ್ನೆಸ್ ಇದು ಕೆ ಎಸ್ ಡಿ ಟಿಯಲ್ಲಿ ಹೆಚ್ ಆರ್ ಆಗಿದ್ದರು ಅಲ್ಲಿ ಒಂದು ರಿಲೇಶನ್ಶಿಪ್ ಇದ್ದು ಬಿಕಾಸ್ ಈ ಆಲ್ ದೀಸ್ ಈವೆಂಟ್ಸ್ ಏನೇನೋ ಇದೆಯಾ ಬಿಕಾಸ್ ಇಟ್ ವಾಸ್ ಕಲ್ಮಿನೇಟೆಡ್ ಫೈನಲಿ ಹೇಟ್ರೆಡ್ನೆಸ್ ಆ್ಯಂಡ್ ಎಂಡ್ ಆಫ್ ಇಟ್ ನಾವು ಡಿವೋರ್ಸ್ಗೆ ಅಪ್ಲೈ ಮಾಡಿದ್ವಿ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿ ವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ಟದ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ